ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕಾಗುತ್ತೆ. ಇದರ ಬಗ್ಗೆ ಏನೇ ಪರ ವಿರೋಧ ಇರಲಿ, we should participate, we should encourage people to participate, we should organise so that everybody comes and participate in this and make it a success. Kantharaju, Jayaprakash Hegde ವರದಿ ಅದನ್ನು ಒಪ್ಪಿಗೆ ಆಗಲಿಲ್ಲ ಮತ್ತು ಎರಡನೇ ಸಮೀಕ್ಷೆ ಆಗ್ತಾ ಇರೋದ್ರ ಬಗ್ಗೆ ಇರುವಂತಹ ಅಸಮಾಧಾನದ ಬಗ್ಗೆ ಕೂಡ ಮಾತಾಡಿದ್ದಾರೆ. ಆದರೆ ಅದನ್ನು ಅಸಮಾಧಾನವನ್ನು ಮೀರಿ ಆಚೆ ಹೋಗಿ ಈಗ ನಡೆಯಲಿರುವಂತಹ ಈ ಸಮೀಕ್ಷೆಯಲ್ಲಿ ನಾವು ಯಾವ ರೀತಿ ಎಲ್ಲ ಸಮುದಾಯಗಳು, ವಿಶೇಷವಾಗಿ ಶೋಷಿತ ಸಮುದಾಯಗಳು ಯಾವ ರೀತಿ ಭಾಗವಹಿಸಬೇಕು ಅನ್ನೋ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. ಪ್ರೊಫೆಸರ್ ಅವರು ಮಾತಾಡಿದ್ದು ಅಥವಾ ಅದಕ್ಕಿಂತ ಮುಂಚೆ ಮಾತಾಡಿರುವ ಎಲ್ಲ ವಿಷಯಗಳ ಬಗ್ಗೆ ನನ್ನ ಒಪ್ಪಿಗೆ ಇದೆ. ಅದು ನಾನು ಸಂಕ್ಷಿಪ್ತವಾಗಿ ಕೆಲವೊಂದು ಈ ವಿಷಯಗಳನ್ನ ಸ್ವಲ್ಪ ಹೆಚ್ಚುವರಿ ಬಿಂದುಗಳೇನಾದರೂ ಇದ್ದರೆ ಅದನ್ನು ನಿಮ್ಮ ಮುಂದೆ ಇಡೋದಕ್ಕೆ ಬಯಸ್ತೇನೆ. ಜಾತಿ ಸಮೀಕ್ಷೆ ನಮ್ಮ ಸೆನ್ಸಸ್ಸಿನ ಭಾಗವಾಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. 1931ರ ತನಕ ಇತ್ತು. 1931ರಲ್ಲಿ ಅದು ನಿಲ್ತು. ಅದಾದ ನಂತರ ಸ್ವಾತಂತ್ರ್ಯ ಬಂದ ಮೇಲೆ 1951ರ ಸೆನ್ಸಸ್ ಆಯಿತು. ಇಂಡಿಪೆಂಡೆಂಟ್ ಇಂಡಿಯಾದ ಮೊದಲನೇ ಸೆನ್ಸಸ್ಸಲ್ಲಿ ಇದು ಅವಶ್ಯಕತೆ ಇಲ್ಲ ಎಂಬ ಒಂದು ತೀರ್ಮಾನ ಕೂಡ ಆಯಿತು. ಅದಾದಮೇಲೆ 1953ರಲ್ಲಿ ಕಾಕಾ ಕಾಲೇಲ್ಕರ್ ಕಮಿಷನ್ನ ಜವಾಹರ್ಲಾಲ್ ನೆಹರೂರವರು ನೇಮಿಸ್ತಾರೆ. ಅದು ವರದಿ ಕೊಡ್ತದೆ. ಅದು ಸುಮಾರು 2399 ಜಾತಿಗಳ ಒಂದು ಸಂಖ್ಯೆಯನ್ನು ಸಮೀಕ್ಷೆ ಮಾಡಿಬಿಟ್ಟು ಹಿಂದುಳಿದ ವರ್ಗಗಳಿಗೆ ಸಮೀಕ್ಷೆಗಳಿಗೆ ಮೀಸಲಾತಿ ಕೊಡಬೇಕು ಎಂಬ ಒಂದು ರೆಕಮೆಂಡೇಶನ್ ಆಗುತ್ತೆ. ಆದರೆ ಅದು ಕೂಡ ಒಪ್ಪಿಗೆ ಆಗೋದಿಲ್ಲ. 1961ರಲ್ಲಿ ಅದು ತಿರಸ್ಕೃತವಾಗುತ್ತೆ. ಅದು ನಂತರ 2011ರಲ್ಲಿ UPA ಸರ್ಕಾರದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಾಗ ಸೋಷಿಯೋ ಎಕನಾಮಿಕ್ ಕಾಸ್ಟ್ ಸೆನ್ಸಸ್ ಅಂತ ನಡೀತದೆ. ಆದರೆ ಅದರ ವರದಿಯು ಕೂಡ ಬಹಿರಂಗವಾಗೋದಿಲ್ಲ. ನಾನು ಸ್ವಲ್ಪ ನೋಡಿದೆ ಯಾಕೆ ಇವೆಲ್ಲ ವರದಿಗಳು ಬಹಿರಂಗ ಆಗಲಿಲ್ಲ ಅಂತ ಹೇಳ್ಬಿಟ್ಟು, ಅಥವಾ ಒಪ್ಪಿಗೆ ಯಾಕೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು. ಅವುಗಳ ಕಾರಣ ಇವತ್ತು ಮಾತನಾಡ್ತಾ ಇರುವಂತಹ ಕಾರಣಗಳಿಗೆ ಬಹಳ ಬಹುತೇಕ ಹೋಲಿಕೆ ಆಗ್ತಾ ಇರೋದು ನೋಡಿದ್ರೆ ನನಗೆ ಆಶ್ಚರ್ಯ ಆಗೋದಿಲ್ಲ. 1961ರಲ್ಲಿ ಸರ್ಕಾರದ ನಿರ್ಣಯ ಏನು ಅಂತ ಹೇಳಿದ್ರೆ, ಇದನ್ನು ಕೇವಲ ಜಾತಿಯ ಆಧಾರದ ಮೇಲೆ ನಾವು ಹಿಂದುಳಿದುವಿಕೆ ಅಥವಾ ಬ್ಯಾಕ್ವರ್ಡ್ನೆಸ್ನ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಎಕನಾಮಿಕ್ ಕ್ರೈಟೀರಿಯಾಗಳು ಕೂಡ ಬೇಕು. ಆ ಒಂದು ದತ್ತಾಂಶ, ಆ ಒಂದು ಮಾಹಿತಿಯನ್ನು ಸರಿಯಾಗಿ ಸಂಗ್ರಹ ಮಾಡಿಲ್ಲ. ಆದ್ದರಿಂದ ಕೇವಲ ಜಾತಿಯ ಆಧಾರದ ಮೇಲೆ ನಾವು ಹಿಂದುಳಿದವರು ಅಂತ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಇದನ್ನು ನಾವು ಒಪ್ಪಕ್ಕಾಗೋದಿಲ್ಲ ಅಂತ ಒಂದಾಯಿತು.
2011ರ ಜಾತಿ ಸಮೀಕ್ಷೆ ಕೇಂದ್ರ ಸರ್ಕಾರ ಮಾಡಿರುವಂತಹ ಸೋಶಿಯೋ ಎಕನಾಮಿಕ್ ಕಾಸ್ಟ್ ಸೆನ್ಸಸ್ ಬಗ್ಗೆನೂ ಕೂಡ it is full of methodological errors, data inconsistencies, failure to enumerate all castes, ಎಲ್ಲ ಜಾತಿಗಳ ಒಂದು ಸಮೀಕ್ಷೆ ಸರಿಯಾಗಿ ನಡೆದಿಲ್ಲ, ವಿವಿಧ ಸೈಂಟಿಫಿಕ್ ಆಗಿ ಆಗಿಲ್ಲ ಅನ್ನೋ ಒಂದು ಕಾರಣವನ್ನು ಕೊಟ್ಟು ಅದನ್ನು ಕೂಡ ಒಪ್ಪಿಗೆ ಕೊಟ್ಟಿಲ್ಲ. ಹೀಗಾಗಿ ಈ ಒಂದು ಯಾವುದೇ ಒಂದು ಸಮೀಕ್ಷೆ ಮಾಡಿದರೆ ಅದರ ಒಂದು ಮೆಥಡಾಲಜಿಯ ಒಂದು ಎಷ್ಟು ಅದು ಸೈಂಟಿಫಿಕ್ ಆಗಿದೆ, ಅದು ವೈಜ್ಞಾನಿಕವಾಗಿ ಆಗಿದೆ, ವೈಜ್ಞಾನಿಕವಾಗಿ ಆಗೋದಿಲ್ಲ, ಆಗಿಲ್ಲ, ಅದರಿಂದ ಅದನ್ನು ನಾವು ಒಪ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ಒಂದು ಕೂಗು ಪದೇ ಪದೇ ಬರ್ತದೆ, ಮುಂದೆ ಕೂಡ ಬರುವುದಿಲ್ಲ ಅಂತ ಹೇಳೋಕ್ಕೆ ನಾವು ಹೇಳೋಕ್ಕಾಗೋದಿಲ್ಲ ಒಂದು. ಎರಡನೇದು, ಜಾತಿ ಸಮೀಕ್ಷೆಯ ಅವಶ್ಯಕತೆಯೇ ಇಲ್ಲ ಅನ್ನೋ ಒಂದು ವಿಷಯ ಕೂಡ ವಾದಗಳು ಕೂಡ ಮಂಡನೆ ಆಗಿದೆ. ಅದನ್ನು ಯಾಕೆ ಒಪ್ಕೋಬಾರ್ದು ಅನ್ನೋದನ್ನು ಪ್ರೊಫೆಸರ್ ನಾರಾಯಣ್ ಅವರು ಹೇಳಿದ್ದಾರೆ. ನಾನು ಪುನಃ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗೋಕ್ಕಾಗೋದಿಲ್ಲ. ನಾನು IAS ಸೇರಿದ್ದು 1991ರಲ್ಲಿ. ಅದೇ ಟೈಮಲ್ಲಿ ಮಂಡಲ್ ಕಮಿಷನ್ ಚಳವಳಿ ನಡೀತಾ ಇತ್ತು. ದೆಲ್ಲಿಯಲ್ಲಿ ವಿದ್ಯಾರ್ಥಿಗಳು ಆತ್ಮಾಹುತಿ ಕೊಟ್ಟಿರುವಂಥ ಸಂದರ್ಭಗಳು ಕೂಡ ಆವಾಗಲೇ 1991ನಲ್ಲಿ. ನಾನು ಇಂಟರ್ವ್ಯೂಗೆ ಹೋದಾಗ IASಗೆ ನನಗೆ ಒಂದು ಪ್ರಶ್ನೆ ಇದ್ದಿದ್ದು, ನೇರವಾಗಿ ರಿಸರ್ವೇಷನ್ನ ನೀವು ಸಪೋರ್ಟ್ ಮಾಡ್ತೀರಾ? It was a pointed question. ಮೀಸಲಾತಿ ಕೊಡೋದು ಸರಿಯೇ? ನಾನು ಉತ್ತರ ಕೊಟ್ಟೆ, ಹೌದು ಸರಿ ಅಂತ ಹೇಳ್ಬಿಟ್ಟು. ಆದರೆ ಇನ್ನೊಬ್ಬರು ಹೇಳಿದರು, ಇನ್ನೊಬ್ಬ ಮೆಂಬರ್ ಹೇಳಿದರು, ನೀವು ಆಸ್ಪತ್ರೆಗೆ ಹೋಗ್ತೀರಾ, ಆಸ್ಪತ್ರೆಯಲ್ಲಿ ನೀವು ಆಪರೇಷನ್ ಥಿಯೇಟರ್ ಮೇಲೆ ಮಲಗಿರ್ತೀರಾ, ನಿಮ್ಮ ಡಾಕ್ಟರು ಶೆಡ್ಯೂಲ್ ಕಾಸ್ಟ್ ಡಾಕ್ಟರು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾದರೆ ನಿಮಗೆ ಹೆಂಗೆ ಅನಿಸುತ್ತೆ ಅನ್ನೋ ಒಂದು ಪ್ರಶ್ನೆ ಕೂಡ ನನಗೆ ಕೇಳಿದರು. ಆವಾಗ I have to give a polite answer. ಅದನ್ನು ಒಂದು ನಾನು ಭಾಳ, I was obviously young. Reservation ಇರೋದು ಎಂಟ್ರಿಗೆ, ಎಕ್ಸಿಟ್ಗಲ್ಲ ಅಂತ ನಾನು ಹೇಳಿದೆ ಅವರು. ಸೊ ಹಾಗಾಗಿ ಕ್ವಾಲಿಫೈಡ್ ಆಗಿದ್ದಾರೆ, medical council has given licence, so he or she would be as good a doctor as anybody else. So where is the question of doubting ಅಂತ ಹೇಳ್ಬಿಟ್ಟು. ಮೂರನೇ ಪ್ರಶ್ನೆ, ನಾನು ಮುಸ್ಲಿಂ ಅಂತ ಇರೋದ್ರಿಂದ ನನ್ನ ಅದ್ರ ಬೇಸಿಸ್ ಮೇಲೆ ಮುಸ್ಲಿಮ್ಸ್ಗೆ ರಿಸರ್ವೇಷನ್ ಕೊಡಬೇಕಾ ಅಂತ ಕೇಳಿದರು. ಆವಾಗ ನಾನು ಅದನ್ನು ಇಲ್ಲ ಅಂತ ಹೇಳಿದ್ದೆ. ಅದು ಯಾಕಿಲ್ಲ ಅಂತ, ಯಾಕೆ ಕೊಡಬಾರ್ದು ಅಂತ ಒಂದು ಹೇಳಿದರು. ಮುಸ್ಲಿಂ ಒಂದು ಕ್ಲಾಸ್ ಆಗಿ ಬಹುಶಃ ನಾವು ನೋಡೋಕ್ಕಾಗೋದಿಲ್ಲ. ಮುಸ್ಲಿಮ್ಸಲ್ಲೂ ಕೂಡ ಮಧ್ಯಮ ವರ್ಗ ಇರ್ತದೆ, ಉನ್ನತ ವರ್ಗ ಇರ್ತದೆ. ಆದ್ದರಿಂದ ಅದು ಅನ್ಲೈಕ್ ಕಾಸ್ಟ್ಗೂ ಮತ್ತು ಕ್ಲಾಸ್ಗೂ ಈಕ್ವಲೆನ್ಸು ತುಂಬ ಹತ್ತಿರವಾಗಿರ್ತದೆ. ಬಹುಶಃ ಮುಸ್ಲಿಮ್ಸ್ ಅಲ್ಲದೆ ಇರಲಿಕ್ಕಿಲ್ಲ ಅನ್ನೋದು ನಾನು ಆವಾಗ ಹೇಳಿದ್ದೆ ಅದನ್ನು. ಎನಿವೆ, ಆವಾಗ ಮಂಡಲ್ ವರದಿ ಬಂದಾಗ ನಾನು ಅಕಾಡೆಮಿಗೆ ಹೋದಾಗ ಅಕಾಡೆಮಿಯಲ್ಲಿ ನಮ್ಮ ಪ್ರೊಫೆಷನರ್ಸ್ ಎಲ್ಲ ಎರಡೆರಡು ಪ್ರೊಫೆಷನರ್ಸ್ ಒಂದೊಂದು ರೂಮು, ಅನೇಕ ರೂಮ್ಗಳ ಮುಂದೆ ನಾನು VP ಸಿಂಗ್ಗೆ ವೋಟ್ ಹಾಕಿಲ್ಲ ಅಂತ ಬೋರ್ಡ್ ಹಾಕ್ಕೊಂಡಿದ್ರು. All my IAS colleagues had put a board on their door saying that I did not vote for VP Singh ಅಂತ. ಸೊ ಆವಾಗ ನನಗೆ ಇದು ಅರ್ಥ ಆಗಿರಲಿಲ್ಲ, ಯಾಕೆ ಇಷ್ಟು ಬಲವಾದ ಒಂದು ಇದಕ್ಕೆ ಅಪೋಸಿಷನ್ ಇದೆ ಅಂತ ಹೇಳ್ಬಿಟ್ಟು. ನನ್ನ ಕೆಲವೊಂದು ಬ್ಯಾಚ್ಮೇಟ್ಸು JNU ಇಂದ ಬಂದಿದ್ದರು. JNU ಕೂಡ ಹೋಗಿ ಆ್ಯಂಟಿ ರಿಸರ್ವೇಷನಲ್ಲಿ ಭಾಗವಹಿಸಿದ್ದಾರೆ ಅಂತ ಭಾಗವಹಿಸಿರುವಂತಹ ಅವರ ಪರಿಚಯ ಕೂಡ ನನಗೆ ಇದೆ. ಸೊ ಒಂದು ಯಾಕೆ ಇಷ್ಟನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಒಂದು this is a contentious issue, it will continue to be contentious. ಇದು ವಿವಾದಾತ್ಮಕವಾಗಿರುತ್ತೆ, ಇದರ ಬಗ್ಗೆ ಪರ ವಿರೋಧಗಳು ಇರ್ತವೆ. ಆದ್ದರಿಂದ ನಾವು ಅಥವಾ ಯಾರದೇ, ನಾವು ಅಂದರೆ ಯಾರು, ಒಂದು ಶೋಷಿತ ವರ್ಗದ ಪರ ನಿಲ್ಲುವರು ಮತ್ತು ಒಂದು ಜಸ್ಟ್ ಆ್ಯಂಡ್ ಈಕ್ವಿಟಬಲ್ ಸೊಸೈಟಿಯನ್ನು ಬಯಸುವವರು. ನಮ್ಮ ಒಂದು ಏನು ಸಮಾಜ ಇದೆ, ಅದು ನ್ಯಾಯ, ಜಸ್ಟಿಸ್ ಮತ್ತು ಈಕ್ವಿಟಿ ಪರವಾಗಿ ಇರಬೇಕು ಅನ್ನುವಂತಹ ಹಂಬಲ, ಬಯಕೆ ಇರುವಂತಹವರೆಲ್ಲರೂ ಇದನ್ನು ನಾವು ಈ ರೀತಿಯ ವಿರೋಧಗಳು ಇದ್ದರೆ ಅದಕ್ಕೆ ಅದರ ಬಗ್ಗೆ ಡಿಸಪಾಯಿಂಟ್ ಆಗುವ ಬದಲಾಗಿ ಅದನ್ನು ಯಾವ ರೀತಿ ಅದನ್ನು ನಾವು ಡೀಲ್ ಮಾಡಬೇಕು, ಅದನ್ನು ಯಾವ ರೀತಿ ವ್ಯವಹರಿಸಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ನಾವು ಯೋಚನೆ ಮಾಡೋದು ಒಳ್ಳೆಯದು ಅನ್ನೋದು. ಈಗ ನಾವೆಲ್ಲರೂ ಒಪ್ತೇವೆ, ಒಂದು ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಏನು ಕ್ಲಾಸ್ಗಳೇನಿದಾವೆ, ಅದು ವರ್ಗಗಳು ಅಂತ ಕನ್ನಡದಲ್ಲಿ ನಾವು ಯೂಸ್ ಮಾಡ್ಬೋದು. ಆದರೆ ಕ್ಲಾಸ್ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಅದು ಕ್ಲಾಸ್ ಬಗ್ಗೆ ನಾವು ಯೋಚನೆ ಮಾಡಬೇಕೇ ಹೊರತು ಕಾಸ್ಟ್ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಅನೇಕರು ವಾದ ಮಾಡ್ತಾರೆ. ಅಂದರೆ ಎಲ್ಲರೂ ಅಂದರೆ ಕ್ಲಾಸ್ ಅಂತ ಹೇಳಿದ್ರೆ ಬಡವರು ಒಂದು ಕ್ಲಾಸು, ಮಹಿಳೆಯರು ಒಂದು ಕ್ಲಾಸು, ರೈತರು ಒಂದು ಕ್ಲಾಸು, ಅಭಿವೃದ್ಧಿಗಳು ಸಾರಿ ವಿದ್ಯಾರ್ಥಿಗಳು ಒಂದು ಕ್ಲಾಸು ಅಂತ ಹೇಳಿದ್ರೆ, ಬಡವರು ಅಂತ ಒಂದು ಕ್ಲಾಸ್ ಅಂತ ನಾವು ಐಡೆಂಟಿಫೈ ಮಾಡ್ಕೊಂಡ ನಂತರ ಕಾಸ್ಟ್ ಅಂತ ಒಂದು ಎನ್ಯುಮರೇಟ್ ಮಾಡೋ ಅಗತ್ಯತೆ ಏನಿದೆ ಅನ್ನೋ ಒಂದು ಮಾತು ಕೂಡ ಅನೇಕರು ವಾದ ಮಾಡ್ತಾರೆ. ಆದರೆ ಅದು ವಿಶೇಷವಾಗಿ ನಮ್ಮ ಈವನ್ ಎಡಪಂಥೀಯ ಯೋಚನೆ ಮಾಡೋರು ಕೂಡ, ಇಂಡಿಯನ್ ಲೆಫ್ಟಿಸ್ಟ್ ಕೂಡ ಈ ಕಾಸ್ಟ್ ಬಗ್ಗೆ ಬಹಳ ಅಷ್ಟು ಸುಲಭವಾಗಿ ಅವ್ರಿಗೆ ಅದು ಅರ್ಥ ಆಗಲಿಲ್ಲ, ಅಥವಾ ಅದನ್ನು ಅವರು ಬಹಳ ಅನೇಕ ದಶಕಗಳಿಗೆ ಅವರು ಅದನ್ನು ಕ್ಲಾಸ್ ಆಗೇ ಒಂದು ಆರ್ಗ್ಯೂ ಮಾಡಿದರು. ಕ್ಲಾಸ್ ಅನ್ನೋ ಒಂದು ಆರ್ಗ್ಯುಮೆಂಟ್ ಇದ್ರೆ ಸಾಕು, ಕ್ಲಾಸ್ ಅಂತ ಕ್ಯಾಟಗರೈಸೇಷನ್ ಮಾಡಿದ್ರೆ ಸಾಕು ಅಂತ ಹೇಳ್ಬಿಟ್ಟು. ಆದರೆ ಇವತ್ತು ನಾವು ನೋಡ್ತೇವೆ, ವಿಶೇಷವಾಗಿ if you look at the history of West Bengal, West ಬೆಂಗಾಲಲ್ಲಿ 30-35 ವರ್ಷ CPM ಆಳ್ವಿಕೆ ಇತ್ತು. CPM ಲೀಡರ್ಶಿಪ್ಪನ್ನು ಒಂದ್ಸತಿ ಕಣ್ಣಾಡಿಸಿ ನೀವು. CPM ಲೀಡರ್ಶಿಪ್ಪಲ್ಲಿ ಎಲ್ಲರೂ ಯಾರಿದ್ದಾರೆ? Chatterjee, Banerjee, Bhattacharya, Sengupta. Hardly any leadership from the backward classes. It's a communist party. 35 years ಈಕ್ವಾಲಿಟಿಯನ್ನು ಬೋಧನೆ ಮಾಡುವಂತಹ ಕಮ್ಯುನಿಸ್ಟ್ ಪಾರ್ಟಿ ಎಲ್ಲೂ ಕೂಡ ಅನೇಕ ಕಾರಣಗಳಿಂದ ಲೋವರ್ ಕಮ್ಯುನಿಟಿಗಳಿಗೆ ರೆಪ್ರೆಸೆಂಟೇಷನ್ ಆಗಲಿಲ್ಲ. Whereas the entire social base, the vote base of Communist Party in CPM in West Bengal has been that of peasants, ಅಂದರೆ ಹಿಂದುಳಿದವರು, ಅಲ್ಪಸಂಖ್ಯಾತರು. West Bengal has 27% of the population as Muslims. ಅದು ಬಹುತೇಕ ಎಲ್ಲ ಮುಸ್ಲಿಮ್ಸು ಕಮ್ಯುನಿಸ್ಟ್ ಪಾರ್ಟಿಯನ್ನು ಸಪೋರ್ಟ್ ಮಾಡ್ತಿದ್ರು ಆವಾಗ, ಜ್ಯೋತಿ ಬಾಸು ಅವರು ಇದ್ದಾಗ. ಆದರೆ ಅವರ ಲೀಡರ್ಶಿಪ್ಪು, ಅವರ ರೆಪ್ರೆಸೆಂಟೇಷನ್ ಪಾರ್ಟಿಯಲ್ಲಿ ಅಷ್ಟು ಜಾಸ್ತಿ ಇರಲಿಲ್ಲ, ಪರ್ಟಿಕ್ಯುಲರ್ಲಿ ಹೈಯರ್ ಲೀಡರ್ಶಿಪ್ ಪೊಸಿಷನಲ್ಲಿ. ಸೊ ಇದರ ಅರ್ಥ ಏನು ಅಂದರೆ, ಎಲ್ಲೋ ಒಂದು ಕಡೆ ಜಾತಿ ಮತ್ತು ಕಾಸ್ಟ್ ಎರಡು ಕನ್ವರ್ಜ್ ಆಗ್ತಾ ಇದೆ. ಇವತ್ತು ಆರ್ಥಿಕವಾಗಿ ಸಮಾನಾಂತರವಾಗಿರುವಂತಹ ಎರಡು ವ್ಯಕ್ತಿಗಳ ಒಂದು ಅವ್ರನ್ನ ನೋಡಿದರೆ ಅವರ ಆಯ್ಕೆ ಜಾತಿ ಆಧಾರದ ಮೇಲೆ ಆಗ್ಬಿಡುತ್ತೆ. ಹಾಗಾಗಿ ಜಾತಿ ಅನ್ನೋದು it is ಅಪ್ರಸ್ತುತ ಅಲ್ಲ. ಅನೇಕರು ಇದನ್ನ ಪರ್ಟಿಕ್ಯುಲರ್ಲಿ ಈಗ ಮಿಡಲ್ ಕ್ಲಾಸ್ ಸ್ಟೂಡೆಂಟ್ಸು, ನಾನು ಹೇಳಿದ್ನಲ್ಲ, ನಾನು UP ಸಿಂಗ್ಗೆ ವೋಟ್ ಹಾಕಿಲ್ಲ ಅಂತ ಬರೆಯೋರು, ಅವರು ಇದೇ ಪ್ರಶ್ನೆ ನಾವೆಲ್ಲ ಅಲ್ಲಿ ಕೂತ್ಕೊಂಡಾಗ ಪ್ರಶ್ನೆಗಳು ಕೇಳ್ತಾ ಇದ್ರು, ಯಾಕೆ ಜಾತಿ, why caste is relevant at all, caste ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಬಟ್ ಮಾತಾಡೋರೆಲ್ಲ ಯಾರು? ಶ್ರೀವಾಸ್ತವ್ಗಳು, ಪಾಂಡೆಗಳು, ಅಗರ್ವಾಲ್ಗಳು, ಯಾರೂ ಬ್ಯಾಕ್ವರ್ಡ್ ಇಲ್ಲ ಅದರಲ್ಲಿ. IAS ಅಲ್ಲೂ ಕೂಡ ಇವತ್ತು ಸ್ವಲ್ಪ ಮಟ್ಟಿಗೆ ಯಾದವ್ ಅದು ಇವು ಸರ್ನೇಮ್ಗಳು ಉತ್ತರ ಭಾರತದಿಂದ ಬರ್ತಾ ಇದ್ರೆ, that is all post Mandal phenomena, not pre Mandal phenomena. So ಹಾಗಾಗಿ ಜಾತಿ ಸಮೀಕ್ಷೆ ಯಾಕೆ ಬೇಕು ಅನ್ನೋ ಬಗ್ಗೆ ಹೆಚ್ಚಿನ ಒಂದು ವಾದ ಅಥವಾ ಡಿಬೇಟ್ ಈ ಒಂದು ವೇದಿಕೆಗೆ ಬೇಕಾಗಿಲ್ಲ ಅನ್ನೋದನ್ನು ನಾನು ನಂಬ್ತೇನೆ. ಆದರೆ ಒಂದು ಮಾತು ಪ್ರೊಫೆಸರ್ ಅವರು ಹೇಳಿದರು, ಇಷ್ಟಾದರೂ ಕೂಡ ಈ ಒಂದು ಜಾತಿ ಸಮೀಕ್ಷೆ ಬೇಕು ಅನ್ನೋ ಒಂದು ಕೂಗು ಹಿಂದುಳಿದ ಸಮುದಾಯಗಳಿಂದ ಜಾಸ್ತಿ ಬರ್ತಾ ಇಲ್ಲ ಅನ್ನೋದು ಒಂದು ಆವಾಗ ಅವಾಗ ಮಾತು ಬರ್ತಾ ಇರ್ತದೆ. ನಿಜಾನೋ ಸುಳ್ಳು ನನಗೆ ಗೊತ್ತಿಲ್ಲ, ಅದನ್ನು ನೀವು ತೀರ್ಮಾನ ಮಾಡಬೇಕು. ಆದರೆ if the demand for a caste census is not coming from the backward communities themselves, ಮತ್ತು ರಾಜಕೀಯವಾಗಿ ಆಳುವವ್ರಿಗೆ ಇದನ್ನು ಮಾಡಬೇಕು ಅನ್ನೋ ಒಂದು ಒತ್ತಡ ಯಾಕೆ ಬರಬೇಕು?
ಆ ಒತ್ತಡ ಹೇರುವಂತಹ ಒಂದು ಕೆಲಸ ಮಾಡಬೇಕಾಗುತ್ತೆ ಒಂದು. ಎರಡನೇದು, ಜಾತಿ ಸಮೀಕ್ಷೆ ಅಂದರೆ ಕೇವಲ ಸಂಖ್ಯೆಗಳ, ಜಾತಿಗಳ ಸಂಖ್ಯೆ, ಸಂಖ್ಯಾಬಲ, ಪಾಪ್ಯುಲೇಷನ್ ಅಷ್ಟೇ ಅಲ್ಲ. Of course numbers are very important. ಈಗ ಜಾತಿ ನಮ್ಮ ಎಲ್ಲರಿಗೂ ಅನಿಸುತ್ತೆ ನಮ್ಮ ಜಾತಿಯ ಸಂಖ್ಯೆ ತುಂಬ ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ನಾವು 20 ಲಕ್ಷ ಜನ ಇದ್ದೀವಿ ಅಂತ ನಾವು ಅನಿಸುತ್ತೆ, ಸೆನ್ಸಸ್ಸಲ್ಲಿ 5 ಲಕ್ಷ ಮಾತ್ರ ಬರ್ತಾ ಇದೆ, ಎಲ್ಲೋ ಸೈಂಟಿಫಿಕ್ ಆಗಾಗಿಲ್ಲ ಅಂತ ಅವ್ರಿಗೂ ಅನಿಸ್ತಾ ಇದೆ. ಸೊ ಅದೊಂದು, ಅದರ ನಂಬರಿನ ಆಚೆ ಇವತ್ತು ನಾವು ಈ ಕಾಸ್ಟ್ ಸೆನ್ಸಸ್ನ ಕೇವಲ ನಂಬರ್ ಗೇಮ್ ಆಗಿ ನೋಡೋ ಬದಲಾಗಿ ಇದೊಂದು ಪಾಲಿಸಿ ಮೇಕಿಂಗಿಗೆ ಒಂದು ದತ್ತಾಂಶವನ್ನು ಒದಗಿಸುವಂತಹ ಒಂದು ಅಧಿಕೃತ ಒಂದು ಸಾಧನ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಇವತ್ತು ಎಷ್ಟೇ ಅದರ ಟೀಕೆ ಆಗಲಿ, ವಿರೋಧ ಆಗಲಿ, ವಿವಾದ ಆಗಲಿ, ಫೈನಲಿ ಒಂದು government report is a government report. Doctor Manmohan Singh ರವರು ಸಚರ್ ಕಮಿಟಿಯನ್ನು ಒಂದು ಜಸ್ಟಿಸ್ ಸಚರ್ ಅವರ ಅಧ್ಯಕ್ಷತೆಯಲ್ಲಿ ಸಚರ್ ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿದರು. For the first time in independent India, Prime Minister had the guts to formulate a committee to investigate the socio-economic conditions of Muslims, not minorities, Muslims. ಅದಕ್ಕೂ ಕೂಡ ಭಾಳ ಟೀಕೆಗೆ ಟೀಕೆ ಅವರು ಎದುರಿಸಬೇಕಾಯ್ತು. ಮುಸ್ಲಿಮ್ಸ್ ಅಂತ ಯಾಕೆ ಹೇಳಿದ್ರಿ, ಮೈನಾರಿಟೀಸ್ ಅಂತ ಯಾಕೆ ಮಾಡಲಿಲ್ಲ ಅಂತ. ಎನಿವೆ, ಅದು I am not getting into that debate, but a commission was appointed. ಆ ಕಮಿಷನ್ ಒಂದು ವರದಿ ಕೊಡ್ತು. ಆ ವರದಿ ಕೊಟ್ಟ ಮೇಲೆ ಆ ವರದಿಯ ಬಗ್ಗೆ ಅನೇಕ ವಿರೋಧಗಳು ಬಂತು. ಅದನ್ನು ಯಾಕೆ ಸೆಟಪ್ ಮಾಡೋ ಅಗತ್ಯ ಏನಿದೆ, ಇದನ್ನು ಮೈನಾರಿಟಿ ಅಂತ ಯಾಕೆ ಮಾಡಲಿಲ್ಲ, ಬರೀ ಮುಸ್ಲಿಂ ಅಂತ ಯಾಕೆ ಮಾಡಿದ್ರಿ, ಈ ಸಿವಿಲ್ ಸರ್ವಿಸಸಲ್ಲಿ ಎಷ್ಟು ಜನ ಮುಸ್ಲಿಮ್ಸು ಅವರು ಇವರು ಅಂತ ನಾವು ಕೌಂಟ್ ಮಾಡಿಬಿಟ್ಟು ಅದನ್ನು ಕಮ್ಯುನಲೈಸ್ ಮಾಡಿಬಿಡ್ತಾ ಇದ್ದೀವಿ ಅಂತ ಅನೇಕ ಟೀಕೆಗಳಿದ್ದಾವೆ. ಈ ಎಲ್ಲ ಟೀಕೆಗಳ ಇದ್ರೂ ಕೂಡ ಫೈನಲಿ ಆ ಒಂದು report was a Government of India report. It was accepted by the cabinet of the union. ಆಮೇಲೆ ಅದನ್ನು parliament floor of the house ಮೇಲೆ ಅದನ್ನು ಮಂಡಿಸಿದ್ರು. And it has gone down in the record as an official document which gives information on the socio economic conditions of Muslims. ಮತ್ತು ಅದರಲ್ಲಿ ಇರುವಂತಹ ಏನು ಫೈಂಡಿಂಗ್ಸ್ ಇದೆ ಅದ್ರ ಬಗ್ಗೆ ವಿರೋಧಗಳಿದ್ರೂ ಕೂಡ ಯಾರು ಇದು ತಪ್ಪು ಅಥವಾ ಇದು ಕಂಪ್ಲೀಟ್ಲಿ ಅವೈಜ್ಞಾನಿಕವಾಗಿದೆ ಅಂತ ಯಾರೂ ಅಷ್ಟು ಹೇಳಿಲ್ಲ. ಕೆಲವೊಂದು ಮೆಥಡಾಲಜಿಕಲ್ ಇಶ್ಯೂಸ್ ಎಲ್ಲ ಹೇಳ್ತಾರೆ. ಅದರಲ್ಲಿ ಇನ್ನೊಂದು ಅಗೇನ್ ನನ್ನ ಫೇವ್ರೇಟ್ ಟಾಪಿಕ್ ವೆಸ್ಟ್ ಬೆಂಗಾಲ್ಗೆ ಬರ್ತೀನಿ. That actually ಅದರಲ್ಲಿ ಏನು ತೋರಿಸ್ತು ಅಂತ ಹೇಳಿದ್ರೆ, ವೆಸ್ಟ್ ಬೆಂಗಾಲಲ್ಲಿ ಈವನ್ ಇನ್ ಅಂಗನವಾಡಿ ಜಾಬ್ಸು 26% ಮುಸ್ಲಿಮ್ಸ್ ಇದ್ದರೆ ಅವ್ರ ರೆಪ್ರೆಸೆಂಟೇಷನ್ ಕೇವಲ 4 ಅಥವಾ 5% ಇತ್ತು. ಅಂಗನವಾಡಿ ವರ್ಕರ್ಸು, ನಾವು IAS officer ಬಗ್ಗೆ ಮಾತಾಡ್ತಾ ಇಲ್ಲ, West Bengal civil services KAS ಮಟ್ಟದ ಅಧಿಕಾರಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಅತ್ಯಂತ ಗ್ರಾಸ್ ರೂಟಲ್ಲಿರುವಂತಹ ಒಂದು ಹುದ್ದೆ ಮತ್ತು ಅದೇ ಸಮುದಾಯಗಳ ಜೊತೆಗೆ ಕೆಲಸ, ಅವರ ಮಕ್ಕಳನ್ನ ಓದಿಸುವಂತಹ ಹುದ್ದೆಗೆ. So even in a Muslim neighbourhood anganwadi ಕಾರ್ಯಕರ್ತೆ ಯಾರು? ಭಟ್ಟಾಚಾರ್ಯ. ಸೊ ಇದು ಹೇಗೆ ಆಯಿತು? ಅದು ಯಾರ ಕಾಲದಲ್ಲಾಯಿತು? ಕಮ್ಯುನಿಸ್ಟರ ಕಾಲದಲ್ಲಾಯಿತು. ಸೊ ಒಟ್ಟಾರೆ ಇದು ಒಂದು ನಾವು ಬಹಳ ಸೂಕ್ಷ್ಮವಾಗಿ ಇದನ್ನು ಗಮನಿಸಿ ಅದರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಅದರ ಬೇಸಿಸ್ ಮೇಲೆ ನೀತಿ ನಿರೂಪಣೆ ಮತ್ತು ಆಡಳಿತಾತ್ಮಕ ತೀರ್ಮಾನಗಳು ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಇದು ಹೀಗೇ ಮುಂದುವರಿಯೋದು. ಎಲ್ಲಾದರೂ ಒಂದು ಕಡೆ ಅದನ್ನು ಒಂದು ಜೋಲ್ಟ್ ಕೊಡಬೇಕಾಗುತ್ತೆ. ಅದಕ್ಕಾಗಿ ನಮಗೆ ಒಂದು ಸೈಂಟಿಫಿಕ್ ಡೇಟಾ ಬೇಕಾಗ್ತದೆ. The data is required not only for numbers, ಬರೀ ಜನ ಸಂಖ್ಯಾಬಲಕ್ಕೆ ಅಷ್ಟೇ ಅಲ್ಲ, ನೀತಿ ನಿರೂಪಣೆಗೋಸ್ಕರ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ರೂಪಿಸುವಾಗ, ಅಂದರೆ ನಂಬರ್ ಕೌಂಟ್, ಹೆಡ್ ಕೌಂಟ್ ಇಂದ ಆಚೆಗೆ ಹೋಗಿ ಯಾರ್ಯಾರಿಗೆ ಎಷ್ಟು ಸಿಕ್ತು, ಯಾವ ಕಮ್ಯುನಿಟಿ ಹತ್ರ ಎಷ್ಟು ಜಮೀನುಗಳಿದ್ದಾವೆ, ಯಾವ ಕಮ್ಯುನಿಟಿಯ number of years of schooling ಎಷ್ಟಿದೆ, ಯಾವ ಕಮ್ಯುನಿಟಿಗೆ ರೆಪ್ರೆಸೆಂಟೇಷನ್ ಗೌರ್ಮೆಂಟ್ ಜಾಬ್ಸಲ್ಲಿ ಎಷ್ಟಿದೆ, ಪ್ರೈವೇಟ್ ಸೆಕ್ಟರ್ ಜಾಬ್ಸಲ್ಲಿ ಎಷ್ಟಿದೆ, ಈ ಮಾಹಿತಿ ನಮ್ಮ ಹತ್ರ ಇಲ್ಲ ಇವತ್ತು. ಹಾಗಾಗಿ ನಾವು ಏನು ಕಾರ್ಯಕ್ರಮಗಳನ್ನು ವೆಲ್ಫೇರ್ ಪ್ರೋಗ್ರಾಮ್ಸ್ನ ನಾವೇನು ನಿರೂಪಣೆ ಮಾಡ್ತೇವೆ, ಆ ವೆಲ್ಫೇರ್ ಪ್ರೋಗ್ರಾಮ್ಸನ್ನು ಸರಿಯಾಗಿ ಒಂದು ಟಾರ್ಗೆಟ್ ಮಾಡೋಕ್ಕೂ ಆಗೋದಿಲ್ಲ. ಈ ಕಮ್ಯುನಿಟಿಗಳಿಗೂ ತುಂಬ ಸಿಕ್ಕೇ ಇಲ್ಲ, ಆದರೆ ಅವ್ರಿಗೆ ಕೊಡಬೇಕು ಅನ್ನೋದಕ್ಕೆ ಒಂದು ಅಧಿಕೃತವಾಗಿ ಒಂದು ಹೇಳೋದಕ್ಕೆ ಕೂಡ ನಮ್ಮ ಹತ್ರ ಈಗ ದಾಖಲೆಗಳಿಲ್ಲ. ಹಾಗಾಗಿ ಈ ರೀತಿಯ ಸಮೀಕ್ಷೆ ಬೇಕಾಗುತ್ತೆ ಮತ್ತು ಈ ಸಮೀಕ್ಷೆಗೆ ಎಲ್ಲರೂ ಕೂಡ ಡಿಮಾಂಡ್ ಮಾಡಬೇಕಾಗುತ್ತೆ. ಮತ್ತು ಈಗ ಈ ಸಮೀಕ್ಷೆಯ ತೀರ್ಮಾನ ಆಗಿದೆ, ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಆರಂಭವಾಗಲಿದೆ. ಮತ್ತು ಅದು ನಡೆಯೋ ಟೈಮಲ್ಲೂ ಕೂಡ ನಾವು ಸ್ವಲ್ಪ ದೂರ ಇದ್ಬಿಟ್ರೆ, ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡದೇ ಇದ್ದರೆ, ಒಂದನೇ ವರದಿ ಒಪ್ಪಿಗೆ ಆಗಲಿಲ್ಲ, ಇನ್ನು ಇದರಲ್ಲಿ ಏನಾಗುತ್ತೆ ಅನ್ನೋ ಒಂದು ಹತಾಶ ಮನೋಭಾವನೆ, ನಿರಾಶಾ ಮನೋಭಾವನೆಯಿಂದ ನಾವು ದೂರ ಇದ್ದರೆ ಅದರಿಂದ ಆಗುವ ಅನ್ಯಾಯ ಶೋಷಿತ ಸಮುದಾಯಗಳಿಗೆ ಮಾತ್ರ, ಬೇರೆಯವ್ರಿಗಲ್ಲ. ಹಾಗಾಗಿ ಯಾವ ರೀತಿಯಲ್ಲಿ ಎಲ್ಲರೂ ಸೇರಿಕೊಂಡು ಈ ಒಂದು ಸಮೀಕ್ಷೆಯನ್ನು ಸಫಲವಾಗಬೇಕು, ಇದು ವೈಜ್ಞಾನಿಕವಾಗಬೇಕು. ಈಗಾಗಲೇ ಹೇಳಿದರು ಜಸ್ಟಿಸ್ ನಾಗಮೋಹನ್ ದಾಸ್ರವರ ಆಂತರಿಕ ಮೀಸಲಾತಿಯ ವರದಿ ಸೈಂಟಿಫಿಕ್ ಆಗಿ ಆಗಿದೆ, ಬಹುತೇಕ ಇದರ ಬಗ್ಗೆ ಸಮಾಧಾನ ಇದೆ ಅದರ ಬಗ್ಗೆ ಅನ್ನೋ ಒಂದು ಮಾತು ಕೂಡ ಇವತ್ತು ವೇದಿಕೆಯಿಂದ ಬಂತು. ಸೊ ಹಾಗಾಗಿ ಇವತ್ತು ಈ ಸಮೀಕ್ಷೆ ಮಾಡೋದು ಕಷ್ಟವೇನಲ್ಲ, it is not difficult. ಈಗ ಸಮೀಕ್ಷೆ ಮಾಡಿರೋರೆಲ್ಲ ಈ ವೇದಿಕೆಯಲ್ಲಿ ಈ ಒಂದು ಹಾಲಲ್ಲಿ ಇದ್ದಾರೆ. ಇವತ್ತು ತಂತ್ರಜ್ಞಾನ ಇದೆ, ಟೆಕ್ನಾಲಜಿ ಇದೆ, ಬಹಳ ಸುಲಭವಾಗಿ ಮೊಬೈಲ್ ಬೇಸ್ಡ್ ಡೇಟಾ ಗ್ಯಾದರಿಂಗ್ ಮಾಡಬಹುದು. ಮತ್ತು ಡೇಟಾ ಕಲೆಕ್ಷನ್ ಆದಮೇಲೆ ಡೇಟಾ ಅನಾಲಿಸಿಸ್ಗೆ ಅಷ್ಟೊಂದು ದೊಡ್ಡ ಸಮಯ ಬೇಕಾಗೋದಿಲ್ಲ. ಹಾಗಾಗಿ ಸೈಂಟಿಫಿಕ್ ಆಗಿ ಈ ಒಂದು ಸಮೀಕ್ಷೆ ಮಾಡುವುದಕ್ಕೆ ಯಾವುದೇ ರೀತಿಯ ಅಡಚಣೆಗಳಂತೂ ಇಲ್ಲ.
ಇಚ್ಛಾಶಕ್ತಿ ಬೇಕು, ಅದು ಇದೆ ಅಂತ ನಾವು ಭಾವಿಸ್ತೇವೆ. ಅದರಲ್ಲಿ ಭಾಗವಹಿಸಿಕೆ ಆಗಬೇಕು, ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಇದು ಸರಿಯಾಗಿ ಆಗಬೇಕು, ಕಾಲಕ್ಕೆ ತಕ್ಕನಾಗ ಆಗಬೇಕು, ಸಮಯೋಚಿತವಾಗಿ ಆಗಬೇಕು ಮತ್ತು ಇದರಲ್ಲಿ ಎಲ್ಲ ಸಮುದಾಯಗಳು ಸರಿಯಾಗಿ ಭಾಗವಹಿಸಬೇಕು ಅನ್ನೋದು ಬಹಳ ಮುಖ್ಯವಾದದ್ದು. ಇದರಿಂದ ನಮಗೆ ಒಂದು ಮಾಹಿತಿ ಬರುತ್ತೆ. ಮತ್ತು ಏನು ನಮ್ಮ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿರುವಂತಹ ಸ್ಟ್ರಕ್ಚರಲ್ ಪ್ರಾಬ್ಲಮ್ಸ್, ನಾನು ಕನ್ನಡದಲ್ಲಿ ಏನು ಹೇಳೋದು ಗೊತ್ತಿಲ್ಲ ನನಗೆ, ರಚನಾತ್ಮಕವಾದ ಸಮಸ್ಯೆಗಳು ಏನೇನಿದ್ದಾವೆ ಅಂತ ಹೇಳಿದ್ರೆ, ಯಾರ ಹತ್ರ ಭೂಮಿ ಇದೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಆದಾಯ ಸಿಗುತ್ತೆ, ಭೂಮಿಹೀನರಿಗೆ ಸಿಗೋದಿಲ್ಲ. That's a structural problem. ಆ ಸ್ಟ್ರಕ್ಚರಲ್ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡಬೇಕು ಅಂದರೆ ಭೂಮಿಹೀನರಿಗೆ ಭೂಮಿ ಕೊಡಬೇಕಾಗಿತ್ತು. ಭೂಮಿ ಕೊಡೋದಕ್ಕೆ ನಮ್ಮ ಹತ್ರ ಭೂಮಿ ಇತ್ತು. ಆದ್ದರಿಂದ ಭೂಮಿ ಕೊಡೋದಕ್ಕೆ ಅತ್ಯಂತ ಡಿಸರ್ವಿಂಗು, ಯಾರ ಹತ್ರ ಭೂಮಿ ಇಲ್ಲ ಅವ್ರಿಗೆ ಕೊಡಬೇಕಂತ ಒಂದು ಯೋಜನೆಯನ್ನು ತಯಾರು ಮಾಡಿಬಿಟ್ಟು ಸರಿಯಾಗಿ ಅದನ್ನು ಗುರುತಿಸಿ ನಾವು ಮಾಡಬೇಕಾಗಿತ್ತು. ಆದರೆ ಮಾಡಿಲ್ಲ. ಕರ್ನಾಟಕದಲ್ಲಿ ಭೂಮಿ ಹಂಚಿಕೆಯ ಕೊನೆಯ ಕಾರ್ಯಕ್ರಮ ಆಗಿದ್ದು ಸರಿಯಾದ ವೈಜ್ಞಾನಿಕವಾದದ್ದು ಲ್ಯಾಂಡ್ ರಿಫಾರ್ಮ್ಸ್. ಇವತ್ತು ನಾವು ದೇವರಾಜ ಅರಸರವರ ಪುಣ್ಯತಿಥಿಯ ಅಂಗವಾಗಿ ಕೂಡ ಇವತ್ತು ನಾವು ಮಾತಾಡಿದ್ದೇವೆ. ಲ್ಯಾಂಡ್ ರಿಫಾರ್ಮ್ಸ್ 1961ರಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟು ಬಂತು ಕೇಂದ್ರದಲ್ಲಿ. ಅದಕ್ಕೆ ಸಮಾನಾಂತರ ಒಂದು ಆ್ಯಕ್ಟು ಕರ್ನಾಟಕದಲ್ಲೂ Karnataka Land Reforms Act 1961 ಬಂತು. ಆದರೆ 1961ಇಂದ 1974 ತನಕ ಅದು ಜಾರಿಗೆ ಬರಲೇ ಇಲ್ಲ. 1974ರಲ್ಲಿ ಅದನ್ನು ಅಮೆಂಡ್ ಮಾಡಿಬಿಟ್ಟು ಬಹಳ ಒಂದು ಕ್ರಾಂತಿಕಾರಿಯಾದ ಒಂದು ಪ್ರಾವಿಷನ್, ಸಿಂಪಲ್ ಪ್ರಾವಿಷನ್ ಏನು ಇಂಟ್ರೊಡ್ಯೂಸ್ ಮಾಡಿದರು ಅಂದರೆ, 1-3-1974ರಲ್ಲಿ ಯಾವ್ಯಾವ ಜಮೀನುಗಳು ಟೆನೆಂಟೆಡ್ ಜಮೀನುಗಳಾಗುತ್ತವೆ ಅವು ಸರ್ಕಾರದ ವಶಕ್ಕೆ ಬರ್ತವೆ. ಅದಾದಮೇಲೆ ಅದನ್ನು ಯಾರು ಕಲ್ಟಿವೇಟ್ ಮಾಡ್ತಾ ಇದ್ರು, ಯಾರು ಉಳ್ತಾ ಇದ್ರು, ಅವರು ಒಂದು ಅರ್ಜಿ ಹಾಕಬೇಕಾಗುತ್ತೆ ಫಾರ್ಮ್ 7ನಲ್ಲಿ. ಆ ಅರ್ಜಿನ ಸರಿ ಇದ್ದರೆ ಅವ್ರಿಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ವಾಪಸ್ ಕೊಡ್ತೇವೆ. ಇದರಿಂದ ಏನಾಯಿತು, ಯಾರು ಅದನ್ನು ಎಲ್ಲ on that date, on that cut off date ಎಲ್ಲ ಜಮೀನುಗಳು ಸರ್ಕಾರಕ್ಕೆ ಬಂತು. ಆಮೇಲೆ ಅದನ್ನು ರೈತರಿಗೆ ಕೊಟ್ವಿ. ದೇವರಾಜ ಅರಸರು ಆವಾಗ ಚೀಫ್ ಮಿನಿಸ್ಟರ್ ಆಗಿದ್ದರು. ಆವಾಗ ಆಗಿರುವಂತಹ ರೀಡಿಸ್ಟ್ರಿಬ್ಯೂಷನ್ನು ಮತ್ತು ಎಲ್ಲೆಲ್ಲಿ ಆ ರೀಡಿಸ್ಟ್ರಿಬ್ಯೂಷನ್ ಆಯಿತು, ನಮ್ಮ ರಾಜ್ಯದಲ್ಲಿ ಭಾಳ ಸಫಲವಾಗಿ ಆಯಿತು, ಬಟ್ ಎಲ್ಲ ಕಡೆ ಸಫಲವಾಗಿ ಆಯಿತು ಅಂತ ಹೇಳೋಕ್ಕೂ ಆಗೋದಿಲ್ಲ. ಉತ್ತರ ಕರ್ನಾಟಕದಲ್ಲಿ ಆಗಲಿಲ್ಲ. ನಾನು ದಕ್ಷಿಣ ಕನ್ನಡದಲ್ಲಿ ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿ 1993ರಲ್ಲಿ ಸೇವೆಯನ್ನು ಆರಂಭ ಮಾಡಿದೆ. ದಕ್ಷಿಣ ಕನ್ನಡದಲ್ಲಿ ಬಹಳ ಯಶಸ್ವಿಯಾಗಿ ಭಾಳ ಸಫಲವಾಗಾಯಿತು. ಒಂದೊಂದು ತಾಲೂಕಲ್ಲಿ 8-8 ಲ್ಯಾಂಡ್ ಟ್ರಿಬ್ಯುನಲ್ಸ್ಗಳಿದ್ವು. ನಾನು ಕೂಡ ಒಂದು ಲ್ಯಾಂಡ್ ಟ್ರಿಬ್ಯುನಲ್ ಚೇರ್ಮನ್ ಆಗಿದ್ದೆ. ಯಾವಾಗ 1993ಯಲ್ಲಿ. ಇದು ಬಂದಿದ್ದು 74ರಲ್ಲಿ. 74, 84, 94 ಅಂದರೆ 20 ವರ್ಷ, 2 ದಶಕದ ನಂತರವೂ ಕೂಡ ಅನೇಕ ಕೇಸುಗಳನ್ನ ನಾವು ಬಗೆಹರಿಸ್ತಾ ಇದ್ವಿ. ಬಟ್ ಎಲ್ಲೆಲ್ಲಿ ಆಯಿತು ಅಲ್ಲಿಯ ಒಂದು ಸಾಮಾಜಿಕ ಒಂದು ಸ್ಥಿತಿ ಬದಲಾಗಿದೆ ಅನ್ನೋ ಬಗ್ಗೆ ಅನುಮಾನವೇ ಇಲ್ಲ. ಎಲ್ಲಿ ಆಗಲಿಲ್ಲ ಅಲ್ಲಿ ಇವತ್ತೂ ಕೂಡ ಸ್ವಲ್ಪ ಮಟ್ಟಿಗೆ feudal structures are continuing.
ನಾರ್ತ್ ಇಂಡಿಯಾದಲ್ಲಿ ಅನೇಕಲ್ಲಿ ಬಿಹಾರಲ್ಲೆಲ್ಲ ಆಗಲಿಲ್ಲ. ಇವತ್ತೂ ಕೂಡ ಈ ಲ್ಯಾಂಡ್ ಡಿಸ್ಟ್ರಿಬ್ಯೂಷನಲ್ಲಿ ಇರುವಂತಹ ಅಸಮಾನತೆ, ಸಾಮಾಜಿಕ ಅಸಮಾನತೆ, ಅದರಿಂದ ಆರ್ಥಿಕ ಅಸಮಾನತೆ ಮತ್ತು ಆರ್ಥಿಕ ಪ್ರಗತಿಗೆ ಅದು ಇಂಪ್ಲಿಕೇಶನ್ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಆದ ನಂತರ ಕೂಡ ಸರ್ಕಾರಿ ಜಮೀನು ಇತ್ತು. ಆ ಸರ್ಕಾರಿ ಜಮೀನನ್ನು ನಾವು ಐಡೆಂಟಿಫೈ ಮಾಡಿಬಿಟ್ಟು ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಯಾರಿಗೆ ಜಮೀನಿಲ್ಲ ಅಂಥವ್ರಿಗೆ ನಾವು ಹಂಚಿಕೆ ಮಾಡ್ಬೋದಾಗಿತ್ತು, ಮಾಡಿಲ್ಲ. ಅದಾದ ನಂತರ ಕರ್ನಾಟಕದಲ್ಲಿ ಜಮೀನು ಹಂಚಿಕೆ ಆಗಿರೋದು, ಎಲ್ಲ ಜಮೀನು ಹಂಚಿಕೆ ಆಗಿರೋದು ಅಕ್ರಮ ಸಕ್ರಮಗಳ ಮೂಲಕ ಮಾತ್ರ. ಏನು ಅಕ್ರಮ ಸಕ್ರಮ ಅಂತ ಹೇಳಿದ್ರೆ, ಯಾರು ಅಕ್ರಮವಾಗಿ ಜಮೀನನ್ನು ಉಳ್ತಿದ್ರು ಅವ್ರಿಗೆ ಅಂತ ಹೇಳ್ಬಿಟ್ಟು. ಬಟ್ ಊರಲ್ಲಿ ಇರುವಂತಹ ಸಾರ್ವಜನಿಕ ಜಮೀನನ್ನು ಹೋಗಿ ಉಳುವಂತಹ ಶಕ್ತಿ ಯಾರಿಗಿರ್ತದೆ? ಯಾರಿಗಿತ್ತು ಅವ್ರಿಗೆ ನಾವು ಕೊಟ್ವಿ. ಯಾರಿಗೂ ಅದನ್ನು ಧೈರ್ಯ ಆಗಲಿಲ್ಲ ಅಥವಾ ಅವ್ರಿಗೆ ಅದನ್ನು ಹೋಗಿ ಆಕ್ಯುಪೈ ಮಾಡೋಕ್ಕೆ ಬಿಡಲಿಲ್ಲ ಅಂಥವ್ರು ಭೂಮಿಹೀನರಾಗೇ ಮುಂದುವರೆದ್ರು. ಸೊ ಇವತ್ತು ನಾವು ಈ ಆರ್ಥಿಕ ವ್ಯವಸ್ಥೆಯಲ್ಲಿರುವಂತಹ ರಚನಾತ್ಮಕ ಸಮಸ್ಯೆಗಳು, ಸ್ಟ್ರಕ್ಚರಲ್ ಇಶ್ಯೂಗಳನ್ನ ನಾವು ರೀಡಿಸ್ಟ್ರಿಬ್ಯೂಟ್ ಮಾಡದೇ ಇದ್ದರೆ, ಇನ್ಕಮ್ ರೀಡಿಸ್ಟ್ರಿಬ್ಯೂಷನ್ ಬಗ್ಗೆ ನಾವು ನೀತಿಯ ಮೂಲಕ ಮಾಡದೇ ಇದ್ದರೆ, ಇದೇನು ಬಡತನದ ಸಮಸ್ಯೆಗಳಿದ್ದಾವೆ ಅದು ಹಾಗೇ ಮುಂದುವರಿತದೆ. ಬಡತನ ಅಷ್ಟೇ ಅಲ್ಲ, ಅದು ಆರ್ಥಿಕ ಬಲಹೀನತೆ, ಎಕನಾಮಿಕ್ ಡಿಸೆಂಪವರ್ಮೆಂಟು, ಅದರ ಜೊತೆಗೆ ಪೊಲಿಟಿಕಲ್ ಡಿಸೆಂಪವರ್ಮೆಂಟು ಕೂಡ ಕಂಟಿನ್ಯೂ ಆಗ್ತದೆ. ಬಟ್ ಅದ್ರ ಬಗ್ಗೆ ನಾವು ಮಾಡಬೇಕು ಅಂದರೆ ಮೊಟ್ಟ ಮೊದಲನೇ ಹಂತ ಮಾಹಿತಿ, ದತ್ತಾಂಶ ಬೇಕಾಗ್ತದೆ.